ಸಿದ್ದರಬೆಟ್ಟ ರೋಟರಿ ಕ್ಲಬ್ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ. ಇಪ್ಪತ್ತು ವರ್ಷಗಳಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ಸ್ ಇನ್ನಿತರ ವಸ್ತುಗಳನ್ನು ವಿತರಣೆ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಟಗೆರೆ ತಾಲೂಕಿನ ಬೋಡಬಂಡೇನಹಳ್ಳಿ, ಪಾತಗನಹಳ್ಳಿ, ಅಂಜಿಹಳ್ಳಿ, ಅಕ್ಕಿರಾಂಪುರ ಸರ್ಕಾರಿ ಶಾಲೆಯ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್, ಪೆನ್ಸಿಲ್ ಸೇರಿದಂತೆ ಇನ್ನಿತರೆ ವಸ್ತುಗಳನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಸಿದ್ದರಬೆಟ್ಟ ರೋಟರಿ ಸಂಸ್ಥೆ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾದ ಮುಖ್ಯ ಉದ್ದೇಶ ಗ್ರಾಮೀಣ ಭಾಗದ ಪ್ರತಿಭೆಗಳು ಉತ್ತಮ ಭವಿಷ್ಯವನ್ನು ಹೊಂದಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಅಂತ ರೋಟರಿ ಕ್ಲಬ್ ಸದಸ್ಯ ಬಾಲಾಜಿ ಟೆಕ್ಸ್ಟೈಲ್ ದರ್ಶನ್ ತಿಳಿಸಿದರು. ಪ್ರತಿ ಸರ್ಕಾರಿ ಶಾಲೆಯ ಎಲ್ಲಾ ಮಕ್ಕಳಿಗೂ ನೋಟ್ಬುಕ್ಸ್, ಪೆನ್ಸಿಲ್, ಪೆನ್, ಜಾಮೆಟ್ರಿ ಸೇರಿದಂತೆ ಕೆಲವು ಶಾಲೆಗಳಿಗೆ ಲ್ಯಾಪ್ಟಾಪ್, ಟ್ಯಾಬ್, ಆಟದ ಸಾಮಗ್ರಿಗಳು ಸೇರಿದಂತೆ ವಿದ್ಯಾಭ್ಯಾಸಕ್ಕನುಕೂಲವಾಗುವಂತಹ ವಸ್ತುಗಳನ್ನು ಪ್ರತಿ ವರ್ಷ ಶಾಲಾ ಪ್ರಾರಂಭದ ತಿಂಗಳಲ್ಲಿ ವಿತರಣೆ ಮಾಡುವುದಾಗಿ ತಿಳಿಸಿದರು. ಸಿದ್ದರಬೆಟ್ಟ ರೋಟರಿ ಕ್ಲಬ್ ಹಾಗೂ ಫ್ಯೂಚರ್ ಫೌಂಡೇಶನ್ ಇಂಡಿಯಾ ಸದಸ್ಯರಾದ ರಾಮು, ರಮೇಶ್, ಮಂಜುನಾಥ್, ಬಾಬು, ಬದ್ರಿ, ಸಚಿನ್, ಮಧು, ರಾಜು, ಬಾಲಾಜಿ ಟೆಕ್ಸ್ಟೈಲ್ ಬಾಲಾಜಿ ದರ್ಶನ್, ರೀತು ಸೇರಿದಂತೆ ಇನ್ನಿತರ ಸದಸ್ಯರು ಸದಾ ಜೊತೆಯಾಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಉತ್ತಮ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಿದ್ದಾರೆ ಅಂತ ಬೋಡಬಂಡೇನಹಳ್ಳಿಯ ಸರ್ಕಾರಿ ಶಾಲಾ ಶಿಕ್ಷಕರು ಈ ಸಂದರ್ಭದಲ್ಲಿ ತಿಳಿಸಿದರು.
ಎಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ಮನೇಲಿ ಎಷ್ಟು ಕಷ್ಟ ಬೀಳ್ತದೆ ಗೊತ್ತಿರಲ್ಲ. ನೀವು ಸ್ಕೂಲಲ್ಲಿ ಆಟ ಆಡ್ಕೊಂಡು ಚೆನ್ನಾಗಿ ಓದ್ಲಿ ಅಂತ ಕಳಿಸ್ತಾರಲ್ವಾ? ಅವ್ರು ಕೂಲಿ ಮಾಡ್ತಾರೆ, ಹತ್ತತ್ತು ರೂಪಾಯಿ ಕೂಲಿ ಇಡ್ತಾರೆ, ಒಳ್ಳೆ ಬಟ್ಟೆ ಕೊಡಿಸ್ತಾರೆ ನಿಮ್ಗೆ ಅಲ್ವಾ? ನೀವೇನ್ ಮಾಡ್ಬೇಕು? ಓದ್ಬೇಕಷ್ಟೇ. ಓದೋದು, ಆಟ ಆಡೋದು ಅಷ್ಟೇ ನಿಮ್ ಕೆಲಸ. ನಿಮ್ಮೆಲ್ಲ ಮಕ್ಕಳ ತಂದೆ ತಾಯಿ ನೋಡ್ಕೊಂತಾರೆ. ಇಲ್ಲಿ ವಿದ್ಯಾಭ್ಯಾಸ ಮಾಡಕ್ ಟೀಚರ್ಸ್ ಇದ್ದಾರೆ, ನಿಮ್ಗೆ ಸಹಾಯ ಮಾಡಕ್ ನಮ್ ಗೆಳೆಯರಿದ್ದಾರೆ. ಎಲ್ಲಾರು ಬಂದು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ನೀವೇನ್ ಮಾಡ್ಬೇಕು? ಫಸ್ಟ್ ಕ್ಲಾಸ್ ಮಾಡ್ಬೇಕಷ್ಟೇ. ಪಾಸ್ ಆಗಿ ನಮ್ ತರನೇ ಈ ತರ ಬುಕ್ಸ್ ನೀವು ಓದ್ರೆ ಓದ್ರೆ ಊರ ಮರಿಬೇಡಿ, ಸ್ಕೂಲ್ ಮರಿಬೇಡಿ. ನೀವು ಇಲ್ಲೇ ಬಂದು ನಿಮ್ ಮಕ್ಳಿಗೆ ಕೊಡ್ಬೇಕು ಬುಕ್ಗಳು, ಅರ್ಥ ಆಯ್ತಾ? ಎಲ್ಲ ಚೆನ್ನಾಗಿ ಓದ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.